ಕರ್ತನಲ್ಲಿ ಸಂತೋಷವಾಗಿರಿ. ಯಾರಲ್ಲಿ? ಕರ್ತನಲ್ಲಿ ಸಂತೋಷವಾಗಿರಿ. ಸೆರೆಮನೆಯಲ್ಲಿ ಇರ್ತಕ್ಕಂಥ ಸಂತ ಪೌಲ ಇದನ್ನ ಹೇಳ್ತಾ ಇದ್ದಾನೆ. ಅವನು ಇರ್ತಕ್ಕಂಥ ಒಂದು ಸಂದರ್ಭ, ಆ ಸಿಚುವೇಶನ್ ಆರೋಗ್ಯವಾಗಿ ಅಲ್ಲ, ಹೊರಗಡೆ ಇಲ್ಲ, ಜೈಲಲ್ಲಿದ್ದಾನೆ. ಸೇವೆಯ ನಿಮಿತ್ತ, ಸೇವೆಯಿಂದ ಅವನ ಜೈಲಿಗೆ ಹಾಕಿದ್ದಾರೆ. ಅವನು ಸೆರೆಯಲ್ಲಿದ್ದಾನೆ. ಸೆರೆಯಲ್ಲಿರ್ತಕ್ಕಂಥ ಒಂದು ವ್ಯಕ್ತಿ ಅವನು ಸಂತೋಷವಾಗಿದ್ದಾನೆ. ತಾನು ಸೆರೆಯಲ್ಲಿದ್ರೂ ಕೂಡ ಅವನು ಸಂತೋಷವಾಗಿದ್ದಾನೆ. ಆದ್ದರಿಂದ ನಾನು ಅನುಭವಿಸ್ತಕ್ಕಂಥ ಸುಖವನ್ನ ಎಲ್ಲರೂ ಅನುಭವಿಸ್ಬೇಕಂತ ಹೇಳಿ ಅವ್ರು ಹೇಳ್ತಾನೆ, ನಮಗೆ ಸೆರೆಯಲ್ಲಿ ಇದ್ಕೊಂಡು ನಮಗೆ ಬರೀತಾ ಇದ್ದಾನೆ, ನೀವು ಕರ್ತನಲ್ಲಿ ಸಂತೋಷವಾಗಿರಿ. ಫಿಲಿಪಿಯ ನಾಲ್ಕು ನಾಲ್ಕು, ಫಿಲಿಪಿಯ ಮೂರರಲ್ಲಿ ಒಂದು, ಈ ಎರಡು ವಾಕ್ಯಗಳು ಹೇಳ್ತದೆ, ಯಾವಾಗಲೂ ಯಾವಾಗಲೂ
ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ.
ಆಮೇನ್, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. ಎಲ್ಲಿ, ಯಾವುದರಲ್ಲಿ ಸಂತೋಷ ನಮಗೆ? ಹಲ್ಲೆಲೂಯಾ. ಈ ಲೋಕದಿಂದ ಅಲ್ಲ, ಆಸ್ತಿಯಿಂದ ಅಲ್ಲ, ಅಂತಸ್ತಿನಿಂದ ಅಲ್ಲ, ಗಂಡನಿಂದ, ಹೆಂಡತಿಯಿಂದ, ಮಕ್ಕಳಿಂದ, ಯಾರಿಂದ ಆಗಲಿ ನಿರಂತರವಾದ ಸಂಪೂರ್ಣ ಸಂತೋಷ ನಮಗೆ ಜೀವಂತವಾಗಿರೋ ತನಕ ಸಿಗೋದೇ ಇಲ್ಲ. ಈ ಸಂತೋಷಕ್ಕೂ ಖುಷಿಗೂ ವ್ಯತ್ಯಾಸ ಇದೆ. ನಾನು ಹೇಳ್ತಿರೋದು ಸಂತೋಷ, ಖುಷಿ ಅಲ್ಲ. ನಾನು ಹ್ಯಾಪಿನೆಸ್ ಹೇಳ್ತಾ ಇಲ್ಲ. ಈ ಸಂತೋಷಕ್ಕೆ ಆಂಗ್ಲದಲ್ಲಿ joy, ಏನ್ ಹೇಳ್ತಾರೆ? joy. ಇದು ಹ್ಯಾಪಿನೆಸ್. ಯಾವುದರಿಂದ? ಕಾರ್ ತಗೊಂಡ್ರೆ, ಮನೆ ಕೊಟ್ರೆ, ಮದುವೆ ಆದ್ರೆ, ಮದುವೆ ದಿನ ಬಂದ್ರೆ, ಅಥವಾ ಯಾವುದೋ ಕೆಲಸ ಸಿಕ್ಕಿದಾಗ, ಪ್ರಮೋಷನ್ ಸಿಕ್ಕಿದಾಗ, ಮದುವೆ ಆದಾಗ, ಅಲ್ಲೂಯ್ಯ, ಮಕ್ಕಳು ಹುಟ್ಟಿದಾಗ, ಇದೆಲ್ಲ ಒಂದು ಏನ್ ಬರುತ್ತೆ? ಹ್ಯಾಪಿನೆಸ್ ಅಂತ. ಅದು ಖುಷಿ, ಅದು ಅಲ್ಲ ಹ್ಯಾಪಿನೆಸ್ ಅಂತ ನಾವು ಅದನ್ನು ಕೂಡ ಸಂತೋಷ ಅಂತ ಹೇಳ್ತೀವಿ. ಬಟ್ ಆಂಗ್ಲ ಭಾಷೆಯಲ್ಲಿ ತಗೊಂಡಾಗ joy ಅಂತಕ್ಕಂಥದ್ದು ಬೇರೆ, ಹ್ಯಾಪಿನೆಸ್ ಅಂತಕ್ಕಂಥದ್ದು ಬೇರೆ. ಈ ಖುಷಿ ಅಂತಕ್ಕಂಥ ಇದರಿಂದ ಬರ್ತಕ್ಕಂಥ ಈ ಖುಷಿ ಇವತ್ತು ಇರತ್ತೆ, ನಾಳೆ ಇಲ್ಲದೆ ಹೋಗ್ಬೋದು. ಅರ್ಥ ಆಗ್ತಾ ಇದೆಯಾ? ಹಲ್ಲೆಲೂಯಾ, ಹಮೆ ಅಲ್ಲಲ್ಲಿ. ಬರ್ತ್ಡೇ ಬಂದಾಗ ಖುಷಿ ಬರತ್ತೆ, ಬರ್ತ್ಡೇ ಹೋದಾಗ ಹೋಗತ್ತೆ. ಕೆಲವೊಂದು ಸಮಯ ಕೆಲವೊಂದು ವ್ಯಕ್ತಿಗಳು ಮನೆಗೆ ಬಂದಾಗ ಖುಷಿ ಬರತ್ತೆ, ಕೆಲವೊಂದು ವ್ಯಕ್ತಿಗಳು ಮನೆಯಿಂದ ಹೋಗ್ಬೇಕಾದ್ರೆ ಖುಷಿನೇ ತಗೊಂಡು ಹೋಗ್ಬಿಡ್ತಾರೆ. ಇದೆಲ್ಲ ನಮ್ಮ ಅನುಭವದಲ್ಲಿ ನಡೀತಕ್ಕಂಥದ್ದವಲ್ಲ. ಹಾಗಾದ್ರೆ ನಮಗೆ ಒಂದು ನಿರಂತರವಾದ ನಿತ್ಯ ಸಂತೋಷ ಈ ಲೋಕದ ಯಾವುದೇ ವಸ್ತುಗಳಿಂದ ಆಗಲಿ ಯಾವುದರಿಂದ ನಮಗೆ ದೊರಕಲಿಕ್ಕೆ ಸಾಧ್ಯವೇ ಇಲ್ಲ. ನಮಗೆ ಒಂದು ಸಂತೋಷ ಅಂದ್ರೆ ಅದು ಕರ್ತನಿಂದ ಬರ್ತಕ್ಕಂಥದ್ದು, ಕರ್ತನ ಕೊಡ್ತಕ್ಕಂಥದ್ದು. ಅರಸನಾದ ಒಬ್ಬ ಅರಸನ ಮಗ, ಅವನು ಅರಸನಾಗಿದ್ದ.
ಅವನು ಅರಸನೇ, ಅವನೇ ಸೊಲೊಮನ್ ಅರಸ. ಒಮ್ಮೆ ಅವನು ಒಬ್ಬ ಆ ರಾಜನ ಮಗ, ಇವನು ರಾಜನಾದ, ಇವನು ಜ್ಞಾನಿ. ಇವನು ಯಾರು? ಜ್ಞಾನಿ. ಇವನು ಅನೇಕ ಗಾದೆಗಳನ್ನ, ಜ್ಞಾನೋಕ್ತಿಗಳನ್ನ, ಮೂರು ಸಾವಿರ ಜ್ಞಾನೋಕ್ತಿಗಳನ್ನ ಬರೆದಂತಹ ಒಬ್ಬ ಮೇಧಾವಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಅವನಿಗೆ ಜೀವನದಲ್ಲಿ ಬೇಕಾದಷ್ಟಿತ್ತು. ಅವನು ಉಣ್ತಕ್ಕಂತ ತಟ್ಟೆ ಚಿನ್ನ, ಕುಡಿತಕ್ಕಂತ ಆ ಗ್ಲಾಸ್ ನೀರಿದೆಯಲ್ಲ ಅದು ಚಿನ್ನ. ತಾಮ್ರಕ್ಕೂ ಚಿನ್ನಕ್ಕೂ ಬೆಳ್ಳಿಗೂ ಯಾವುದಕ್ಕೂ ಕೊರತೆ ಇಲ್ಲ. ಅಧಿಕಾರ ಇದೆ, ಅಂತಸ್ತಿದೆ, ಎಲ್ಲ ಇದೆ. ಆದ್ರೆ ಅವನಿಗೇನಿಲ್ಲ? ಸಂತೋಷ ಇಲ್ಲ. ಇಲ್ಲಿ ಗಮನಿಸಬೇಕು, ಸಂತೋಷ ಒಂದು ವಸ್ತು ಕೊಡಲ್ಲ, ಸಂತೋಷ ಕಾರಿಂದ ಬರಲ್ಲ, ಸಂತೋಷ ಹೆಂಡತಿಯಿಂದ ಬರಲ್ಲ, ಸಂತೋಷ ಮಕ್ಕಳಿಂದ ಬರಲ್ಲ, ಸಂತೋಷ ಹಣದಿಂದ ಬರಲ್ಲ, ಸಂತೋಷ ನಿಮ್ಮ ಬ್ಯೂಟಿ ಅಂದದಿಂದನೂ ಬರಲ್ಲ. ಸಾಲಮನ್ ಇದನ್ನು ಹೇಳ್ತಾನೆ. ಆಮೇಲೆ ಅಲ್ಲೆಲೂಯ. ಇದು ವ್ಯರ್ಥ ವ್ಯರ್ಥ, ಇದು ಮಾಯೆ ಮಾಯೆ ಮಾಯೆ. ಯಾಕೆ? ಅಲ್ಲೆಲೂಯ. ಅಲ್ಲಿ ತಿಳ್ಕೊಳ್ಳಿ, ಯಾವುದೇ ವಸ್ತು ನಮಗೆ ಸಂತೋಷವನ್ನು ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಯಾವುದೇ ಆ ವ್ಯಕ್ತಿ ನಮಗೆ ಸಂತೋಷವನ್ನು ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಯಾವುದೇ ಈವೆಂಟ್ಸ್, ಅಲ್ಲೆಲೂಯ, ಯಾವುದೇ ಸಂಗತಿಗಳು, ಯಾವುದೇ ಕಾರ್ಯಕ್ರಮಗಳು ಕೂಡ ನಮಗೆ ನಿರಂತರವಾದ ಸಂತೋಷವನ್ನು ಕೊಡ್ಲಿಕ್ಕೆ ಆಗೋದೇ ಇಲ್ಲ. ಅವು ಎಲ್ಲವೂ ತಾತ್ಕಾಲಿಕವಾದದ್ದು, ಅವು ಎಲ್ಲ ಟೆಂಪರವರಿ ಆದದ್ದು. ಹಾಗಾಗಿ ಹೇಳ್ತಾನೆ, ನಮ್ಮ ಸಂತೋಷ, ನಿಮ್ಮ ಸಂತೋಷ ಯಾವುದ್ರ ಮೇಲೆ ಆಧಾರ? ಕಾರ್ ಮೇಲ ನಿಮ್ಮ ಸಂತೋಷ, ಹಣದ ಮೇಲ ಯಾವುದು ಆಧಾರ ನಿಮ್ಮ ಸಂತೋಷಕ್ಕೆ? ಆಮೇ ನಿಮ್ಮ ಸಂತೋಷ ಕೊಡ್ತಕ್ಕಂಥದ್ದು ನಿಮ್ಮ ಹಣವಾದ್ರೆ ಅದು ತಪ್ಪು, ಕಟ್ಟಡವಾದ್ರೆ ಅದು ತಪ್ಪು. ನಮಗೆ ಸಂತೋಷ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು ಆಕಾಶದ ಕೆಳಗೆ ಭೂಮಿ ಮೇಲೆ ಒಂದು ಸ್ಥಳ ಇದೆ ಅಂತ ಹೇಳಿದ್ರೆ ಅದು ಸರ್ವಶಕ್ತನಾದ ಯೇಸು ಕ್ರಿಸ್ತನಿಂದ ಮಾತ್ರವೇ. ಸಾಲಮನ ಅರಸನ ಅದನ್ನು ಹೇಳ್ತಾನೆ. ಹಲ್ಲೆಲೂಯಾ. ಸಾಲಮನ ತನ್ನ ಜೀವನದ ಅನುಭವದಲ್ಲಿ ಹೇಳ್ತಾನೆ. ಅವನು ಹೇಳ್ತಾನೆ ಪ್ರಸಂಗಿಯಲ್ಲಿ, ಅವನು ಹೇಳ್ತಾನೆ ಎರಡು ಹತ್ತು ಹನ್ನೊಂದು ಹೇಳ್ತಾನೆ, ನನ್ನ ಕಣ್ಣು ಬಯಸಿದೆಲ್ಲವನ್ನ ನನ್ನ ಕಣ್ಣಿಗೆ ಒಪ್ಪಿಸಿದ ನಾನು ಬಿಡಲಿಲ್ಲ, ನನ್ನ ಕಣ್ಣು ಬಯಸಿದೆಲ್ಲ ಅದಕ್ಕೆ ನಾನು ಒಪ್ಪಿಸಿದೆ ಬಿಡಲಿಲ್ಲ, ಯಾವ ಸಂತೋಷವನ್ನು ಅನುಭವಿಸುವುದಕ್ಕೆ ನನ್ನ ಹೃದಯವನ್ನು ನಾನು ತಡೆ ಮಾಡಲಿಲ್ಲ. ಓದಪ್ಪ.
ನನ್ನ ಕಣ್ಣು ಬಯಸಿದ್ದೆಲ್ಲವನ್ನು ಅದಕ್ಕೆ ನಾನು ಒಪ್ಪಿಸದೆ ಬಿಡಲಿಲ್ಲ.
ಹಾ ನೋಡಿ, ಹಲ್ಲೆಲೂಯಾ. ಅಕ್ಕ ಅಣ್ಣ ಇಲ್ಲಿ ನೋಡ್ರಿ ಒಂದ್ ನಿಮಿಷ. ನಾವೆಲ್ಲ ಬಾಯಿ ಕೊಡ್ತೀವಿ, ಅವನು ಕಣ್ಣು ಕೊಟ್ಟ. ಇದಿರಲ್ಲಿ ನಾವು ಏನ ಮಾಡ್ತೀವಿ? ಏನೇ ಇಷ್ಟಪಟ್ಟರೆ ಏನ್ ಮಾಡ್ತೀವಿ? ಬಾಯಿ ಕೊಟ್ಟ. ಅವನೇ ಇವನೊಬ್ಬ ವಿಚಿತ್ರ ಜ್ಞಾನಿ ಅಲ್ವಾ? ಜ್ಞಾನಿ ಅಂದ್ಮೇಲೆ ಹಾಗಲ್ಲೇ ಅವನ ಕಣ್ಣು ಬಯಸಿದೆಲ್ಲವನ್ನು ಕೊಟ್ಟ, ಕಂಡದ್ದೆಲ್ಲವನ್ನು ಕೊಟ್ಟ. ಕಣ್ಣಿಗೆ ಕಾಣಲಿಲ್ಲ ಸಂತೋಷ. ಹಲ್ಲೆಲೂಯಾ. ಅವನು ಶ್ರೀಮಂತ, ಅವನು ರಾಜ, ಅವನ ಹಾಗೆ ಶ್ರೀಮಂತರು ಯಾರೂ ಇಲ್ಲ, ಅವನ ಹಾಗೆ ಶ್ರೀಮಂತರು ಯಾರೂ ಇಲ್ಲ. ಅವನಿಗೆ ಬೇಕಾದಷ್ಟಿತ್ತು. ರಾಜ ತನ್ನ ಅನುಭವದಿಂದ ಹೇಳ್ತಾ ಇದ್ದಾನೆ.
ಓದಪ್ಪ.
ನನ್ನ ಕಣ್ಣು ಬಯಸಿದ್ದೆಲ್ಲವನ್ನು ಅದಕ್ಕೆ ನಾನು ಒಪ್ಪಿಸದೆ ಬಿಡಲಿಲ್ಲ.
ಹಾ ಹ್ಮ್
ಯಾವ ಸಂತೋಷವನ್ನನ್ನು ಭವಿಸುವುದಕ್ಕೂ ನನ್ನ ಹೃದಯವನ್ನು ತಡೆಯಲಿಲ್ಲ.
ಹ್ಮ್ ಹ್ಮ್ ತಡೆಯಲೇ ಇಲ್ಲ. ಆಮೇ.
ಏಕೆಂದರೆ ನನ್ನ ಹೃದಯವು ನನ್ನ ಕಾರ್ಯಗಳಲ್ಲೆಲ್ಲ ಹರ್ಷಿಸುತ್ತಿತ್ತು.
ಏಕೆಂದರೆ ಹಾ ಹಾ
ನನ್ನ ಪ್ರಯಾಸದಿಂದೆಲ್ಲ ನನಗಾದ ಲಾಭವೂ ಇದೆ.
ಆ
ಆಗ ನನ್ನ ಕೈಯಿಂದ ನಡೆಸಿದ ಎಲ್ಲ ಕೆಲಸಗಳಲ್ಲಿಯೂ ನಾನು ಪಟ್ಟ ಪ್ರಯಾಸದಲ್ಲಿಯೂ ದೃಷ್ಟಿ ಇಟ್ಟೆನು.
ಆ ಆ ಆ ಆ ದೃಷ್ಟಿ ಇಟ್ಟೆನು.
ಆಹಾ, ಗಾಳಿಯನ್ನು ಹಿಂದಟ್ಟಿದ ಹಾಗೆ ಸಮಸ್ತವೂ ವ್ಯರ್ಥವಾಯಿತು.
ಆಹಾ, ಏ ಸಮರ್ಥವು ವ್ಯರ್ಥವಾಯಿತು, ಎಲ್ಲ ವೆಸ್ಟ್.
ಲೋಕ ಲೋಕದಲ್ಲಿ ಯಾವ ಲಾಭವೂ ಕಾಣಲಿಲ್ಲ.
ಹಾ ನೋಡ್ರಿ, ಅವನು ಹೇಳ್ತಾನೆ, ಇದರಿಂದ ಯಾವ ಲಾಭ ಇಲ್ಲ, ಇದರಿಂದ ಸಂತೋಷ ಇಲ್ಲ. ಆಮೇಲೆ ನನ್ನ ಕಣ್ಣು ಬಯಸಿದೆಲ್ಲವನ್ನು ಕೊಟ್ಟೆ. ನಾವು ನೋಡಿ ಜನರು ನೋಡ್ತೀವಿ, ಅನೇಕರು ಏನಾದ್ರು ಸ್ವಲ್ಪ ಟೆನ್ಷನ್ ಆಗ್ಬಿಟ್ಟು ಬೇಜಾರ್ಬಿಟ್ಟು ತಡಿಯಪ್ಪ, ಹ್ಞೂ ಹೋಗ್ಬಿಟ್ಟು ಒಂದು ಎರಡು ಅವರ್ ಫಿಲಮ್ ನೋಡ್ಕೊಂಡ್ ಬರ್ತೀನಿ ಅಂತಾನೆ. ಅರ್ಥ ಆಯ್ತು? ಸಂತೋಷ ಬಂದ್ಬಿಡ್ತಾ? ಅಲ್ಲ ಲೋಯ, ತಲೆ ಕೆಟ್ಟಿದೆ ಸುಮ್ಮನೆ ಅಂತ ಕುಡಿತಾನೆ, ಬಂದ್ಬಿಡ್ತಾ? ಹೇ ತಲೆ ಬಿಸಿ ಆಗ್ಬಿಡುತ್ತೆ ತಡಿ, ಅರ್ಧ ಹಾಕೊಂಡ್ಬರ್ತೀನಿ ಅಂತ ಹೋಗ್ತಾನೆ, ಅರ್ಧದಲ್ಲೇ ಬಿದ್ದಿರ್ತಾನೆ. ಹಲ್ಲೆಲೂಯಾ. ಯಾವುದೂ ನಿಮಗೆ ಕೊಡಲ್ಲ. ಅದನ್ನೇ ಇವನು ಹೇಳ್ತಾ ಇದ್ದಾನೆ, ಎಲ್ಲವೂ ವ್ಯರ್ಥ ವ್ಯರ್ಥ ವ್ಯರ್ಥ. ಜೀವನ ಜಿಗುಪ್ಸೆ, ನನಗೆ ಬದುಕೇ ಬೇಡ ಆಗ್ಬಿಟ್ಟಿದೆ. ಏನಿಲ್ಲ, ಹಣ ಇಲ್ವಾ, ಅಂತಸ್ತಿಲ್ವಾ, ಮನೆ ಇಲ್ವಾ, ಅಧಿಕಾರ ಇಲ್ವಾ, ಏನಿಲ್ಲ ಅವನಿಗೆ. ಏನಯ್ಯ ನೀನ್ ಕಡಿಮೆ? ಹಾಗಾಗಿ ಪ್ರಮುಖವಾಗಿ ಮನುಷ್ಯನಿಗೆ ಏನ್ ಬೇಕು? ಸಂತೋಷ ಬೇಕು, ಖುಷಿ ಅಲ್ಲ. ಹಲ್ಲೆಲೂಯಾ. ಒಂದು ಹಬ್ಬ ಬಂದ್ರೆ ಖುಷಿ, ಪಕ್ಷ ಗೆದ್ರೆ ಖುಷಿ, ಅಧಿಕಾರ ಇದ್ರೆ ಖುಷಿ. ಹಲ್ಲೆಲೂಯಾ. ಹಾಗಾಗಿ ಸಂತೋಷ ಅಂತಕ್ಕಂಥದ್ದು ಮಕ್ಕಳಲ್ಲಾಗ್ಲಿ, ಸಂತೋಷ ಅಂತಕ್ಕಂಥದ್ದು ಹೆಂಡತಿಯಲ್ಲಾಗ್ಲಿ, ಸಂತೋಷ ಅಂತಕ್ಕಂಥದ್ದು ಹಣದಲ್ಲಾಗ್ಲಿ, ಸಂತೋಷ ಅಂತಕ್ಕಂಥದ್ದು ಇದು ಯಾವುದ್ರಲ್ಲೂ ಇಲ್ಲ. ಸಂತೋಷ ಅಂತಕ್ಕಂಥದ್ದು ಕರ್ತನಲ್ಲಿ, ಕರ್ತನಲ್ಲಿ, ಕರ್ತನಲ್ಲಿ ಇರ್ತಕ್ಕಂಥದ್ರಲ್ಲಿ ಪ್ರೀತಿಯಿಂದ ನಿನ್ನ ಕುಟುಂಬ, ನಿನ್ನ ಮಕ್ಕಳು, ನಿನ್ನ ಹೆಂಡತಿ ಜೊತೆ ಸಂತೋಷ ಏನ್ ಕೊಟ್ಟಿದ್ದಾರೆ. ಗಂಜಿ ಕುಡಿದ್ರು ಕೂಡ ಸಂತೋಷವಾಗಿರ, ಚಿಕ್ಕ ಮನೆ ಇದ್ರು ಕೂಡ ಸಂತೋಷವಾಗಿರ್ಲಿಕ್ಕೆ. ಹಲ್ಲೆಲೂಯಾ. ಆಮೆನ್. ಅನೇಕರು ದೊಡ್ಡ ದೊಡ್ಡ ಅರಮನೆಯಲ್ಲಿ ಇರ್ತಾರೆ. ಖಂಡಿತ ಹೇಳ್ತಾನೆ, ಶ್ರೀಮಂತರಿಗೆ ಭಯ, ಯಾವನು ಗುಂಡಿಕ್ ಯಾವನು ರಾತ್ರಿ ಬರ್ತಾನೆ, ನಾಯಿ ಇಟ್ಕೊಳ್ತಾರೆ, ಬ್ಲ್ಯಾಕ್ ಕ್ಯಾಟ್ ವಾಚ್ಮೆನ್ ಇಟ್ಕೊಳ್ತಾರೆ. ನಮ್ಗೆ ಹಂಗಲ್ಲ, ಬೀದಿಯಲ್ಲಿ ಬಿರುಗಿದ್ರೆ ಯಾವನವನು ಮುಟ್ಟಲ್ಲ, ಗಮಾ. ಹೌದಲ್ವಾ? ದೊಡ್ಡವರು ಬಂದು ಬರ್ತಾರ ರೋಡಲ್ಲಿ, ಬರ್ಲಿ ನೋಡೋಣ ಯಾವನಾದ್ರು, ಯಾವನು ಗುಂಡಿಕ್ತಾನೋ ಯಾವನ. ನಮಗೆ ನಮ್ಮಪ್ಪನ ರಕ್ತ ಕೋಟರೊಳಗೆ ನಾವು ಚಲಿಸ್ತೇವೆ, ನಮ್ಮಪ್ಪ ನಮ್ಮನ್ನು ಕಾಪಾಡ್ತಾರೆ. ಹಾಗಾಗಿ ಹೇಳ್ತಾನೆ, ಯಾವುದ್ರ ಮೇಲೆ ಆಸೆ ಇಡಬೇಡ. ಹಲ್ಲೆಲೂಯ. ನೀನು ಕರ್ತನಲ್ಲಿ ಇರು. ಹಲ್ಲೆಲೂಯ. ಆಮೆ. ಆತನು ನಿನ್ನ ನಡೆಸ್ತಾನೆ ಎಂಬುದಾಗಿ ಇಲ್ಲಿ ಎರಡು ಇಪ್ಪತ್ತಾರು ಓದಪ್ಪ, ಏನು ನೋಡೋಣ.
ದೇವರು ತಾನು ಮೆಚ್ಚಿದವನಿಗೆ
ಹಾ, ದೇವರು ತಾನು ಮೆಚ್ಚಿದವನಿಗೆ ಜ್ಞಾನವನ್ನ, ತಿಳುವಳಿಕೆಯನ್ನ, ಸಂತೋಷವನ್ನ, ಕೈಗಳನ್ನು ತಟ್ರಿ.
ಜ್ಞಾನವನ್ನು, ತಿಳುವಳಿಕೆಯನ್ನು, ಸಂತೋಷವನ್ನು ದಯಪಾಲಿಸುತ್ತಾನಲ್ಲವೇ?
ಹಲ್ಲೆಲೂಯ. ಆಮೆನ್.
ನಿನ್ನ ಬದುಕು ದೇವರಿಗೆ ಮೆಚ್ಚುಗೆ ಆಗಿದೆಯಾ? ನಿನ್ನ ಮಾತು ದೇವರಿಗೆ ಮೆಚ್ಚುಗೆ ಆಗಿದೆಯಾ? ನಿನ್ನ ನಡೆ ನುಡಿ ಎಲ್ಲವೂ ಯಾರಿಗೆ ಮೆಚ್ಚುಗೆ ಆಗಿದೆ? ಯಾರನ್ನು ಮೆಚ್ಚಿಸಲಿಕ್ಕೆ ಬಾಳ್ತಾ ಇದೆಯಾ ನೀನು? ಹಲ್ಲೆಲೂಯಾ. ನೀನು ದೇವರಿಗೆ ಮೆಚ್ಚುವ ಹಾಗೆ ಬಾಳುವುದಾದರೆ ದೇವರು ನಿನ್ನನ್ನು ಮೆಚ್ಚಿ ನೀನು ಜೀವಂತವಾಗಿ ಇರೋ ತನಕ ನಿನಗೆ ಸಂಪೂರ್ಣವಾದ ಸಂತೋಷವನ್ನು ಕೊಡುವಂತ ದೇವರಾಗಿದ್ದಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾರಲ್ಲಿ ಮೆಚ್ಚಿಕೊಂಡು ಬದುಕ್ತಾ ಇದೀಯಾ? ನಿನ್ನ ಬಟ್ಟೆ ಯಾರು ಮೆಚ್ಚಬೇಕಂತ ಧರಿಸ್ತಾ ಇದೀಯಾ? ನಿನ್ನ ಕಟಿಂಗ್ ಯಾರು ಮೆಚ್ಚಬೇಕು? ನಿನ್ನ ಸ್ಟೈಲ್ ಯಾರು ಮೆಚ್ಚಬೇಕು? ನಿನಗೆ ಸಂತೋಷ ಕೊಡೋದು ಯಾರು ಗೊತ್ತಾ? ದೇವರು. ದೇವರು ಮೆಚ್ಚುವಾಗೆ ಬದುಕು. ಹಣದಿಂದ ಸಂತೋಷ ಬರಲ್ಲ, ಆಸ್ತಿಯಿಂದ ಸಂತೋಷ ಬರಲ್ಲ, ಹಂದದಿಂದ ಸಂತೋಷ ಬರಲ್ಲ, ಚಿನ್ನದಿಂದ ಸಂತೋಷ ಬರಲ್ಲ, ಪ್ರೀತಿಯಿಂದ ಬಾಳುವುದರಿಂದ ಸಂತೋಷ. ಅದನ್ನು ಹೇಳ್ತಾರೆ, ಇದು ನಮ್ಮ ಹೃದಯದೊಳಗಿಂದ ಬರ್ತಕ್ಕಂಥದ್ದು, ಇದು ದೇವರು ಕೊಡ್ತಕ್ಕಂಥದ್ದು. ಹಲ್ಲೆಲೂಯಾ. ಖುಷಿ ಲೋಕದಿಂದ ಬರ್ತಕ್ಕಂಥದ್ದು, ವ್ಯಕ್ತಿಯಿಂದ ಬರ್ತಕ್ಕಂಥದ್ದು, ದಿನಗಳ ಆಚರಣೆಗಳಿಂದ ಬರ್ತಕ್ಕಂಥದ್ದು. ಆದರೆ ಸಂತೋಷ ಅಂತಕ್ಕಂಥದ್ದು ದೇವರಿಂದ ಮಾತ್ರನೇ ಬರ್ತಕ್ಕಂಥದ್ದು. ದೇವರೇ ಸಂತೋಷದ ಮೂಲ. ಕರಗಳನ್ನು ತಟ್ರಿ. ಹಲ್ಲೆಲೂಯಾ, ಆಮೆನ್. ಪ್ರೀತಿಯ ಮೂಲ ದೇವರು, ಸಂತೋಷದ ಮೂಲ ದೇವರು. ಇದು ಆ ಸರ್ವಶಕ್ತನ ಅನೇಕ ಗುಣಗಳಲ್ಲಿ ಇದು ದೇವರ ಒಂದು ಗುಣ. ಅದು ದೇವರ ಗುಣನೇ ಆ ಸಂತೋಷ. ಅದನ್ನ ದೇವರು ಹೇಳ್ತಾರೆ, ಅದನ್ನ ನಾನು ನಿಮಗೆ ಕೊಡ್ಲಿಕ್ಕೆ ಬಂದೆ ಅಂತ. Joy is the attribute of God ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರಿಯರೇ, ಎಷ್ಟೋ ಕುಟುಂಬಗಳು ಹೇಗಿದ್ರೆ, ಅಯ್ಯೋ ಬಿಡಕ್ಕ ಏನೋ ಬದುಕ್ತಾ ಇದ್ದೀನಿ, ಊರು ಹೋಗುವಂಥದ್ದೇ, ಕಾಡು ಬಾ ಅಂತದೆ, ಮಗನೂ ಹೋಗುವಂತಾನೆ, ಗಂಡನೂ ಹೋಗುವಂತಾನೆ. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆಯಾ? ಹಲ್ಲೆಲೂಯಾ. ಹಾಗಾದ್ರೆ ಸಂತೋಷವನ್ನು ಹಾಳು ಮಾಡ್ತಂತ ಕಾರ್ಯಗಳ ಯೋಚನೆ ಮಾಡಿದ್ರೆ ಬಿಟ್ಬಿಡ್ಬೇಕು. ಹಾಗಾದ್ರೆ ಸಂತೋಷ ದೇವರಿಂದ ಬರ್ತಕ್ಕಂಥ. ಎಲ್ಲಿದೆ ಸಂತೋಷ? ಯಾರಲ್ಲಿದೆ? ದೇವರಲ್ಲಿ, ಯೇಸುವಿನಲ್ಲಿ. ಹಲ್ಲೆಲೂಯಾ. ಅರ್ಥ ಆಗ್ತಾ ಇದೆಯಾ? ಆ ಸಂತೋಷ ಆನಂದ ಎಲ್ಲಿ? ದೇವರಲ್ಲಿ, ಕರ್ತನಲ್ಲಿ. ಆತನನ್ನ ಅಂಟ್ಕೊಳ್ಬೇಕು, ಆತನ ಹಿಡ್ಕೊಳ್ಬೇಕು ನೀವು. ಆತನಲ್ಲೇ ಇರೋದು, ಬೇರೆ ಎಲ್ಲೂ ಇಲ್ಲ. ಅದಕ್ಕೆ ದೇವರು ಹೇಳಿರೋದು, ಇಡೀ ಲೋಕವನ್ನು ಸಂಪಾದನೆ ಮಾಡ್ಕೊಂಡು ನಿನ್ನ ಆತ್ಮವನ್ನು ನಷ್ಟಪಡಿಸ್ಕೊಂಡ್ರೆ ನಿನಗೇನು ಲಾಭ? ಏನಿಲ್ಲ. ಹಾಗಾದ್ರೆ ಮೊದಲು ಏನ್ ಬೇಕು? ಈ ಸಂತೋಷ ಬೇಕು. ಹಲ್ಲೆಲೂಯಾ, ಆಮೆನ್. ಆ ಕರ್ತನಲ್ಲಿ ಬಂದ್ರೆ ಈ ಸಂತೋಷ, joy, ಈ ಜಾಯಿಂದ ನಮಗೇನ್ ಲಾಭ ಅಂತ ಹೇಳಿದ್ರೆ, ಈ ಜಾಯಿಂದ ನಮಗೆ ಸಾಮರ್ಥ್ಯ ಬರುತ್ತೆ. ಸಾಮರ್ಥ್ಯ. ನಿನ್ನ ಭಾರವನ್ನ ಕರ್ತನ ಮೇಲೆ ಹಾಕು. ನೀನ್ ಯಾಕೆ ಹೊತ್ಕೊಂಡಿದ್ಯಾ? ಪಕ್ಕದಲ್ಲಿ ಕೈ ಕೊಟ್ಟು, ನಿನ್ ಭಾರ ಏನೇ ಇರ್ಲಿ, ಮಕ್ಕಳ ಭಾರನ, ಗಂಡನ ಭಾರನ, ಹೆಂಡತಿ ಭಾರನ, ಕೆಲಸದ ಭಾರನ, ಸಾಲದ ಭಾರನ, ರೋಗದ ಭಾರನ, ಕಾಯಿಲೆದ ಭಾರನ, ಯಾವ ಭಾರ ಅಥವಾ ನಿನಗೆ ಯಾವುದು ಭಾರವಾಗಿದೆ? ಯಾರದು ಭಾರ, ಯಾವ ಭಾರ? ಎರಡೂ ಭಾರನ ಅಪ್ಪನ ಮೇಲೆ ಹಾಕು, ಬದುಕ್ತೀಯ, ಸ್ವಲ್ಪ ದಿನ ಚೆನ್ನಾಗಿರ್ತೀಯ. ಒಂದು ಅಲ್ಲೆಲೂಯ. ದೇವ್ರ ಮಕ್ಕಳು ತಿಳ್ಕೊಳ್ಬೇಕು. ಮೊದಲು ನಿಮ್ಮ ನಂಬಿಕೆಯನ್ನ, ನಿಮ್ಮ ವಿಶ್ವಾಸವನ್ನ, ನಿಮ್ಮ ಭಾರವನ್ನ, ನಿಮ್ಮ ಚಿಂತೆಯನ್ನ ಎಲ್ಲ ಕರ್ತನ ಮೇಲೆ ಹಾಕು, ಆತನು ನೋಡಿಕೊಳ್ಳುವ. ಇಲ್ಲಿ ವಾಕ್ಯ ಹೇಳ್ತಿದೆ, ನನ್ನ ಸಂತೋಷ. ಹಾಗಾದ್ರೆ ಕರ್ತನ ಮಕ್ಕಳಿಗೆ ಸಂತೋಷ ಹೊರಗಡೆಯಿಂದ ಬರ್ತಕ್ಕಂಥದ್ದು ಅಲ್ಲ, ಒಳಗಡೆಯಿಂದ ಹೊರಗೆ ಹೋಗ್ತಕ್ಕಂಥದ್ದು. ಅವನು ಹಂಗಂದ ನನ್ನ ಸಂತೋಷ ಹಾಳು ಮಾಡ್ಬಿಟ್ಟ, ಅವನ ಸಮಾಧಾನ ಕೆಡಿಸ್ದ, ಇವನು ಹಂಗಂದ ಸಂ ಡೈ ಈ ರೀತಿ ನೀ ಯಾರ ಮಾತಾಡಿದ್ರೆ ನೀನು ಆತ್ಮಿಕವಾಗಿ ಸರಿಯಾಗಿ ಬೆಳೆದಿಲ್ಲ. ಹಲ್ಲೆಲೂಯಾ, ಆಮೆನ್. ನಿನಗೆ ಸಂತೋಷ ಬರೋದು ಎಲ್ಲಿಂದ? ರಕ್ಷಣೆ ಹೊಂದಿದೆಯಲ್ಲ ಆ ಬಾವಿಯೊಳಗಿಂದ. ನೀವು ಸಂತೋಷವಾಗಿರ್ಬೇಕು, ಇರೋದ್ರಲ್ಲಿ ತೃಪ್ತಿಕರವಾಗಿರಿ. ದೇವರು ನಿಮ್ಮನ್ನ ಆಶೀರ್ವದಿಸ್ತಾರೆ. ಪ್ರಾರ್ಥನೆ ಮಾಡೋಣ, ಮುಗಿಸ್ತೀನಿ. ಕರ್ತಾದಿ ಕರ್ತನೆ, ದೇವಾದಿ ದೇವನೇ ಮಹಿಮುಂಟಾಗಲಿ. ನಿಮ್ಗೆ ಕೊಟ್ಟಂತ ಎಲ್ಲ ಕೃಪೆಗಳಿಗಾಗಿ ಸ್ತೋತ್ರ. ಸಂತೋಷ ಎಲ್ಲೂ ಇಲ್ಲ ನಿಮ್ಮ ಪಾದದಲ್ಲಿ. ಅಪ್ಪ, ಎಲ್ಲ ನಮಗೆ ಸಿಗಬಹುದು, ಸಂತೋಷ ಇಲ್ಲ ಅಂದ್ರೆ, ಸಮಾಧಾನ ಇಲ್ಲ ಅಂದ್ರೆ ಬದುಕಲಿಕ್ಕಾಗಲ್ಲ, ಜೀವಿಸ್ಲಿಕ್ಕಾಗಲ್ಲ. ಎಂತಹ ಅರಮನೆ ಅಂತ ಮನೆ ಇದ್ರೂ ಕೂಡ ಬದುಕಲಿಕ್ಕಾಗಲ್ಲ ಸ್ವಾಮಿ. ಹೌದು ಸ್ವಾಮಿ, ಸಂತೋಷದ ಬುಗ್ಗೆ ನೀನು. ರಕ್ಷಣೆ ಎಂಬ ಬಾವಿಯೊಳಗೆ ಸಂತೋಷವನ್ನು ಸೇದುವಿರಿ ಅಂತ ಹೇಳಿದ್ದೀರಾ ಸ್ವಾಮಿ. ಇದು ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರನ್ನು ಆಶೀರ್ವದಿಸ್ರಿ, ಇವರ ಅಗತ್ಯಗಳನ್ನು ಪೂರೈಸ್ರಿ, ಒಳ್ಳೆ ಆರೋಗ್ಯ ಕೊಡ್ರಿ, ಬಲಪಡಿಸ್ರಿ, ನಡೆಸಿರಿ. ಯಾವುದೂ ಕೊರತೆ ಇಲ್ಲದೆ ಶುಭ ಕೃಪೆಗಳಿಂದ ಅಲಂಕರಿಸಿ, ಆಶೀರ್ವದಿಸಿ, ಬಲಪಡಿಸಿ ಎಲ್ಲ ನಡೆಸಬೇಕಾಗಿ ನಿಮ್ಮ ಪಾದದಲ್ಲಿ ಸಮರ್ಪಿಸಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ಸ್ವಾಮಿ, ಆಮೆನ್. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ದೇವರ ಪ್ರೀತಿಯು, ಪವಿತ್ರಾತ್ಮ ಅನ್ಯೋನ್ಯತೆಯು, ಪವಿತ್ರಾತ್ಮರ ಸಂತೋಷವು ನಿಮ್ಮ ಜೊತೆಗಿದ್ದು ನಿಮ್ಮನ್ನು ಆಶೀರ್ವದಿಸಿ, ಬಲಪಡಿಸಿ, ನಿಮ್ಮನ್ನು ಉನ್ನತ ಸ್ಥಿತಿಗೆ ತರಲಿ. ಆಮೇನ್, ಆಮೇನ್. Thank you. God bless you. Amen.